ಓಕೆ, ಶಿಲ್ಪಶ್ರೀ ಅವರ ಕ್ವಶನ್, ಪಿರಮಿಡ್ ವಿಶ್ ಬಾಕ್ಸ್ ಬಗ್ಗೆ ತಿಳಿಸಿ. ಆ ನಂದು ಲೆವೆಲ್ ತ್ರೀ ಆಗಿದೆ, ಅದರಿಂದ ಫಿನಾನ್ಷಿಯಲ್ ಹೀಲಿಂಗ್ ಹೇಗೆ ಮಾಡೋದು, Weight loss ಹೇಗೆ ಹೀಲಿಂಗ್ ಮಾಡೋದು? ಪಿರಮಿಡ್ ವಿಶ್ ಬಾಕ್ಸ್ ಬಗ್ಗೆ ತಿಳಿಸೋದಾದರೆ, ಓಕೆ, ಸೊ ಇದನ್ನ ನಾವು ಪಿರಮಿಡ್ ವಿಶ್ ಬಾಕ್ಸ್ ಅಂತ ಕರಿತೀವಿ. ಬೇರೆ ಬೇರೆ ರೀತಿಯಲ್ಲಿ ಫಾರ್ಮ್ಸ್ ಅಲ್ಲಿ ಬರುತ್ತೆ, ಬಟ್ ಇದೊಂದು ಬೇಸಿಕ್ ಪಿರಮಿಡ್ ವಿಶ್ ಬಾಕ್ಸ್ ಅಂತ ನಾವು ತಗೋಬಹುದು. ಯೂಸ್ ಮಾಡೋದು ತುಂಬಾ ಸಿಂಪಲ್. ಜಸ್ಟ್ ಈ ಒಂದು ಬಾಕ್ಸ್ ಏನಿದೆ ಇದನ್ನ ಮೇಲ್ಗಡೆ ಕ್ಯಾಪ್ ಏನಿದೆ ಇದನ್ನ ಓಪನ್ ಮಾಡಿ, ನಿಮ್ಮ ಹತ್ರ ಕ್ರಿಸ್ಟಲ್ಸ್ ಇದೆ, ಕ್ರಿಸ್ಟಲ್ಸ್ ಅನ್ನ ಹಾಕೋದಿಕ್ಕೆ ನನ್ನ ಹತ್ರ ಮೀನ್ಸ್ ಅದಕ್ಕೆ ಇನ್ವೆಸ್ಟ್ ಮಾಡೋಷ್ಟು ದುಡ್ಡಿದೆ ಅಂತ ಅನ್ನೋದಾದ್ರೆ ನೀವು ಒಂದಷ್ಟು ಕ್ರಿಸ್ಟಲ್ಸ್ ಅನ್ನ, ಎಕ್ಸ್ಪೆಷಲಿ ನೀವು ಯಾವ್ದಕ್ಕೆ ಆ ಇದ್ ಮಾಡ್ತಾ ಇದ್ದೀರಾ ಅದಕ್ಕೆ ತಕ್ಕಂತ ಕ್ರಿಸ್ಟಲ್ಸ್ ಅನ್ನ ನೀವು ಯೂಸ್ ಮಾಡ್ಬೋದು. ಅಂಡ್ ಅದ್ರ ಜೊತೆಗೆ ಈ ಒಂದು ಪಿರಮಿಡ್ ವಿಶ್ ಬಾಕ್ಸ್ ಅಲ್ಲಿ ನಿಮ್ಮ ಮೂರು ವಿಶಸ್ ಅನ್ನ ಹಾಕಬಹುದು. ಮೂರು ವಿಶಸ್ ಆಗಿದೆ ಅನ್ನೋಂತ ಒಂದು ರೀತಿಯಲ್ಲಿ ಬರೆದು ಇದಕ್ಕೆ ಹಾಕ್ಬಿಟ್ಟು ಡೈಲಿ ರೇಖಿಯನ್ನ ನೀವು ಕೊಡ್ತಾ ಬರ್ಬೋದು. ಅಂಡ್ ನಂದು ಲೆವೆಲ್ ತ್ರೀ ಆಗಿದೆ, ಫಿನಾನ್ಷಿಯಲಿ ಹೀಲಿಂಗ್ ಹೇಗೆ ಮಾಡೋದು ಅಂತ ಕೇಳ್ತಾ ಇದ್ದೀರಾ. ಸಿ, ಲೆವೆಲ್ ತ್ರೀ ಆಗಿದೆ, ಫಿನಾನ್ಷಿಯಲ್ ಹೀಲಿಂಗ್ ಹೇಗ್ ಮಾಡೋದು ಅಂತ ಅಂದ್ರೆ ಸಿಕ್ಕಿರುವಂತ ಎಲ್ಲಾ ಸಿಂಬಲ್ಸ್ ಅನ್ನ ಹಾಕಿ, ಅಂಡ್ ಅದಾದ ನಂತರ ಲೆವೆಲ್ ಟೂದು ಹೀಲಿಂಗ್ ಯಾವ ರೀತಿ ಇದೆ ಅದೇ ರೀತಿಯಲ್ಲಿ ನೀವು ಲೆವೆಲ್ ತ್ರೀ ಹೀಲಿಂಗ್ ಅನ್ನು ಕೂಡ ನೀವು ಮಾಡ್ತಾ ಬರ್ಬೋದು. ಏನೂ ಚೇಂಜಸ್ ಇಲ್ಲ. ಲೆವೆಲ್ ಟೂ ಅಲ್ಲಿ ಸ್ವಲ್ಪ ಕಮ್ಮಿ ಸಿಂಬಲ್ಸ್ ಅನ್ನ ಹಾಕ್ತೀರಾ, ಲೆವೆಲ್ ತ್ರೀ ನಲ್ಲಿ ಸ್ವಲ್ಪ ಜಾಸ್ತಿ ಸಿಂಬಲ್ಸ್ ಅನ್ನ ಹಾಕ್ತೀರಾ, ಅಂಡ್ ರಿಸಲ್ಟ್ ಕೂಡ ಅದೇ ರೀತಿಯಲ್ಲಿ ಸ್ವಲ್ಪ ಬೇಗ ಬರುತ್ತೆ ಲೆವೆಲ್ ತ್ರೀ ಅಲ್ಲಿ. ಓಕೆ, ಆ ನೆಕ್ಸ್ಟ್ ನೋಡೋದಾದ್ರೆ ವೆಯ್ಟ್ ಲಾಸ್ಗೆ ಹೇಗೆ ಹೀಲಿಂಗ್ ಮಾಡೋದು. ಸೇಮ್ ಥಿಂಗ್, ವೆಯ್ಟ್ ಲಾಸ್ಗೂ ಏನು ಮೀನ್ಸ್ ಚೇಂಜ್ ಇಲ್ಲ. ಬಟ್ ನಾನ್ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ, ವೆಯ್ಟ್ ಲಾಸ್ಗೆ ಹೀಲಿಂಗ್ ಮಾಡ್ತೀನಿ ಅನ್ನೋದಕ್ಕಿಂತ Weight loss ಮಾಡ್ಬೇಕು ಅಂತ ಅಂದ್ರೆ ನಿಮ್ಗೆ ಬೆಸ್ಟ್ ಅಂತ ಅಂದ್ರೆ ಡಯಟ್, ಎಕ್ಸಸೈಸ್, ಯೋಗ ಇದೇ ಬೆಸ್ಟ್ ಆಗಿರುತ್ತೆ. Because ರೇಕಿಯನ್ನ ನಾವು ಎಲ್ಲದಕ್ಕೂ ಯೂಸ್ ಆಗುತ್ತೆ, ಎಲ್ಲದಕ್ಕೂ ವರ್ಕ್ ಆಗುತ್ತೆ ಅಂತ ಅನ್ಬಿಟ್ಟು ರೇಕಿಯನ್ನೇ ಎಲ್ಲದಕ್ಕೂ ಯೂಸ್ ಮಾಡೋದಕ್ಕಿಂತ ನಮ್ಮ ಮೈಂಡ್ ಅನ್ನ ಅಥವಾ ನಮ್ಮ ಬುದ್ಧಿಯನ್ನ ಒಂದ್ ಸ್ವಲ್ಪ ಬಳಸೋದು ಬೆಟರ್ ಅಂತ ನಂಗನ್ಸುತ್ತೆ. Because ನಾನು ಫಸ್ಟ್ ಫಸ್ಟ್ Reiki ತಗೊಂಡಾಗ ಈ ತಪ್ಪನ್ನ ಮಾಡ್ತಾ ಇದ್ದೆ. ಒಂದ್ ಸ್ವಲ್ಪ ಹುಷಾರಿಲ್ಲ ಅಂತ ಅಂದ್ರುನು Reiki ಮಾಡ್ತೀನಿ, ನಾನ್ ರೇಕಿನೇ ಪ್ರಾಕ್ಟೀಸ್ ಮಾಡ್ಕೋತೀನಿ ಅನ್ನುವಂತ ಹುಚ್ಚುತನ, ಅದರ ಅವಶ್ಯಕತೆ ಇಲ್ಲ. Because ನಮ್ಮ ಒಂದು ಎನರ್ಜಿ ತುಂಬಾ ಪ್ರೀಶಿಯಸ್ ಆಗಿದೆ. ನಮ್ಗೆ ಏನಾದ್ರೂ ಚಿಕ್ಕದ ಆಲ್ಟರ್ನೇಟಿವ್ ಆಗಿ ನಾವ್ ಏನಾದ್ರೂ ಮಾಡ್ಬೋದು ಅಂತ ಅಂದ್ರೆ ಅದನ್ನ ಮಾಡ್ಕೊಂಡು ಈ ಒಂದು ರೇಖೆಯ ಎನರ್ಜಿಯನ್ನ ಯಾವ ರೀತಿಯಲ್ಲಿ ಒಳ್ಳೇದಕ್ಕೆ ಇನ್ನ ಒಂದು ಹೆಚ್ಚಿನ ಗ್ರೋತ್ಗೆ ನಾವು ಬಳಸಬಹುದು, ಆ ರೀತಿಯಲ್ಲಿ ನಾವು ಬಳಸ್ಕೋಬಹುದು. Okay, tarot card class information Yashasvini ಅವರೇ, I think ಈ ಸಂಡೇ, ಎಸ್ ಈ ಸಂಡೇ ವರ್ಕ್ಶಾಪ್ ಇತ್ತು. ಸೊ ಅಲ್ಲಿ ಡೀಟೈಲ್ ಆಗಿ ಇತ್ತು Tarot ಕಾರ್ಡ್ಸ್ ನಾನು ಯಾವ ರೀತಿಯಲ್ಲಿ ಕ್ಲಾಸಸ್ ಅನ್ನ ಮೀನ್ಸ್ ರೀಡಿಂಗ್ ಅನ್ನ ಕನ್ಸಲ್ಟೇಷನ್ ಅನ್ನ ಕೊಡ್ತೀನಿ ಅಂತ ಅನ್ಬಿಟ್ಟು. ಮೇ ಬಿ ನೀವು ಮಿಸ್ ಮಾಡಿದ್ರಿ ಅನ್ಸುತ್ತೆ. ಮೆಸೇಜ್ ಹಾಕಿ ನೀವು ಆ ಕ್ಲಾಸ್ ನ ವರ್ಕ್ಶಾಪ್ ಅನ್ನ ಮಿಸ್ ಮಾಡಿದ್ರೆ, ಸೊ that ನಾನು ನಿಮ್ಗೆ ಡೀಟೇಲ್ಸ್ ಅನ್ನ ಕೊಡ್ತೀನಿ.